ಈಗ ಏನು ನಂದಿನಿ ಪ್ಯಾಲೇಸಲ್ಲಿ ನಾವು ಕಾರ್ಯಕರ್ತರ ಸಭೆ ನಾವು ಮಾಡಬೇಕು ಅಂತೇಳಿ ನಾನು ಎಲ್ಲರಿಗೂ ವೈಯಕ್ತಿಕವಾಗಿ ನಾನು ಫೋನ್ ಮುಖಾಂತರ ಹೇಳಿದ್ದೆ ಎಲ್ಲ ಎಮ್ ಎಲ್ ಎಗಳಿಗೂ ಫೋನ್ ಮುಖಾಂತರ ಹೇಳಿದ್ದೆ ಎಮ್ ಎಲ್ ಸಿ ಅವ್ರಿಗೆ ಫೋನ್ ಮುಖಾಂತರ ಹೇಳಿದ್ದೆ ಎಲ್ರಿಗೂ ಸಹ ಫೋನ್ ಮಾಡಿ ಎಲ್ಲರೂ ಬರ್ತೀನಿ ಅಂತೇಳಿ ಆಮೇಲೆ ಎಲ್ಲ ಕಾರ್ಯಕರ್ತರಿಗೂ ಸಹ ಫೋನ್ ಮಾಡಿದ್ದೆ ಸುಮಾರು ಒಂದು ಏಳ್ನೂರು ಎಂಟುನೂರು ಕಡೆ ಫೋನ್ ಮಾಡಿದ್ದೀನಿ ನಾನು ಎಲ್ಲ ಬಂದರೂ ಕಾರ್ಯಕ್ರಮ ಎಲ್ಲ ಅಚ್ಚುಕಟ್ಟಾಗಿ ನಾವೆಲ್ಲಾನು ಅದನ್ನ ಯಾವ ಥರ ಏನು ಇದನ್ನು ಅದನ್ನು ಸ್ಟೇಜ್ನ ಯಾವ ಥರ ಮಾಡ್ಕೋಬೇಕು ಮತ್ತು ಅವ್ರಿಗೆ ಊಟದ ವ್ಯವಸ್ಥೆ ಯಾವ ಥರ ಮಾಡ್ಕೋಬೇಕು ಎಲ್ಲ ಒಂದು ಸುಸಜ್ಜಿತವಾಗಿ ಅದು ಮಾಡಿದ್ದಂತಹ ಕಾರ್ಯಕ್ರಮ ಅದು ಏಕಾಏಕಿ ಬಂದ್ಬಿಟ್ಟು ಕೆಲವರು ಮೊದಲೇ ನಿರ್ಧಾರ ಮಾಡಿದರು ಅಂತ ಕಾಣ್ತದೆ ಗಲಾಟೆ ಮಾಡೋದಕ್ಕೆ ಅವರು ಬಂದು ಏಕಾಏಕಿ ಮೊದಲು ಅವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಸಾದ್ ಬಾಬು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅವರು ವೇದಿಕೆಯಿಂದ ಹೊರಗಡೆ ತಳ್ತಾರೆ ಆಮೇಲೆ ಇದು ಯಾಕಪ್ಪ ಈ ಥರ ಆಗ್ತಾಯಿದೆ ಅಂತೇಳ್ಬಿಟ್ಟು ನನಗೂ ತುಂಬ ಸೋಜಿಗ ಮತ್ತು ಆಶ್ಚರ್ಯ ಇದು ಸಾಧ್ಯ ಅಂತ ಅಂತೇಳ್ಬಿಟ್ಟು ಮತ್ತೆ ಮತ್ತೆ ಒಂದು ಐದಾರು ಜನ ಬಂದ್ಬಿಟ್ಟು ಮತ್ತೆ ಗಲಾಟೆ ಮಾಡ್ತಾರೆ ದೊಡ್ಡದಾಗಿ ಕಲಹಗಳು ಅಲ್ಲಿ ಯಾರು ಏನೇನು ಇದ್ದಾರೆ ಯಾರ ಮೇಲೆ ಯಾರು ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ನನಗಂತೂ ಅರ್ಥ ಆಗಲಿಲ್ಲ ನಾನು ಇದನ್ನ ಮೂಕ ಪ್ರೇಕ್ಷಕನಾಗಿ ನೋಡ್ತಾ ಇದ್ದೀನಿ ಆದರೆ ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿ ಶರ್ಟರಿಯ ಮಟ್ಟಕ್ಕೆ ಹೋಗಿ ಮತ್ತೆ ನನ್ನನ್ನು ಹಿಂದ್ಗಡೆಯಿಂದ ಬಂದು ದಬ್ಬಿ ಅವತ್ತು ವಾಚ್ ಕೂಡ ಮಂಗಮಯ ಆಗೋಯ್ತು ನನ್ನ ವಾಚ್ ಎಲ್ಲಿ ಹೋಯ್ತು ಅಂತ ತಲೆ ಕರೆಸ್ಕೊಡ್ದು ಆಮೇಲೆ ಆ ಸ್ಟೆಪ್ಸ್ ಹತ್ರ ಅಂತ ತೆಳಿದ್ರು ಮಹಾನುಭಾವ ಅದ್ನ ಹೆಸರು ಇದೆ ಅವ್ರ ಮೇಲೆ ವಾಸು ಅಂತ ಹೇಳ್ಬಿಟ್ಟು ಹುಡುಗ ಆ ಹುಡುಗ ಬಂದ್ಬಿಟ್ಟು ಅಂಬರೀಷ್ ಅಂತೇಳ್ಬಿಟ್ಟು ನಗರಸಭಾ ಸದಸ್ಯರು ಇದ್ದಾರೆ ಕೋಲಾರದಲ್ಲಿ ಅವರು ಡ್ರೈವರ್ ಅಂತೆ ನನಗೂ ಯಪ್ಪನಿಗೆ ಆತನ ನೋಡೇ ಇರಲಿಲ್ಲ ನಾನು ಕಾಂಗ್ರೆಸ್ಗೂ ಅದಕ್ಕೆ ಸಂಬಂಧ ಇಲ್ಲ ಅದು ಯಾಕೆ ಬಂದು ಕಾಂಗ್ರೆಸ್ ಸಭೆಗಳು ಬಂದುಬಿಟ್ಟು ದೌರ್ಜನ್ಯ ಮಾಡ್ತಾರೆ ಗಲಾಟೆ ಮಾಡ್ತಾರೆ ಅಂತೇಳ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ ಇದಕ್ಕೆಲ್ಲ ಪ್ರೇರಣೆ ಅಂಬರೀಷ್ದೇ ಇರ್ತದೆ ಯಾಕಂತಂದ್ರೆ ಇದು ಮೊದಲನೇ ಸಲ ಅಲ್ಲ ಇದು ಇದು ಮೂರನೇ ಸಲ ಆತನ ಗಲಾಟೆ ಮಾಡಿಸ್ತಾರಂಥದ್ದು ಅದರಿಂದ ಅಂಬರೀಷ್ ಮೇಲೆ ನಾವು ಪಕ್ಷದ ಚೌಕಟ್ಟಲ್ಲೇ ಅವ್ರ ಮೇಲೆ ಶಿಸ್ತಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ ಅವ್ರನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ನಾನು ಹಾಗೆಯೇ ಮತ್ತು ಮುರಳೀಗೌಡ ಹೇಳ್ಬಿಟ್ಟು ಏನೋ ಒಕ್ಲರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದವರು ಮಾಜಿ ಅಧ್ಯಕ್ಷರಾಗಿದ್ದಂಥವ್ರು ಆತನೂ ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಶಿಸ್ತು ಕ್ರಮ ಅದು ಶಿಸ್ತು ಇಲ್ಲ ಅಂತಂದರೆ ಇವರಿಗೆ ಒಂದು ಸಲ ಊರು ಬಾಗಿಲು ಶ್ರೀನಿವಾಸು ನಮ್ಮ ಕಾರ್ಯಾಧ್ಯಕ್ಷರು ಅವ್ರ ಮೇಲೆ ಗಲಾಟೆ ಮಾಡೋದು ಅಥವಾ ಆರ್ಟ್ ಪೇಷೆಂಟ್ ಪಾಪ ಆರ್ಟ್ ಪೇಶೆಂಟಾಗಿ ಆಸ್ಪತ್ರೆಯಿಂದ ಬಂದು ಒಂದು ವಾರ ಆಗಿತ್ತು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಶಿವಕುಮಾರ್ ಅಂತ ಹೇಳ್ಬಿಟ್ಟು ಆ ಮಹಾನುಭಾವನ್ನ ಇವತ್ತಿನ ದಿನ ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅದು ಯಾವ ಮಾನದಂಡಗಳು ಉಪಯೋಗಿಸಿ ಅವ್ರನ್ನ ಅದು ನಾನೊಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನ್ನ ಗಮನಕ್ಕೆ ಬರೆದಿರೋಂಥ ಅದು ನಾಮಿನೇಷನ್ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ನನಗೆ ತುಂಬ ಬೇಸರ ಆಗ್ತಾ ಇದೆ ಆತನ್ನೂ ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಹಾಗೆಯೇ ಮತ್ತೆ ಚೌರ್ರೆಡ್ಡಿ ಉಲ್ಟಿಯಾಗ್ರಾರ ಆ ಮನುಷ್ಯನು ಸಹ ಅಶಿಸ್ತಿನಿಂದ ವರ್ತನೆ ಮಾಡಿದ್ದೇನೆ ದೈ ಕಾಲೇಲೆ ಮಾಡ್ತಾ ಇರೋಂಥ ಕೆಲಸ ಆತನು ಸಹ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಮತ್ತೆ ಅಂಬರೀಷ್ ಆಗಲೇ ಹೇಳ್ದಲ್ಲ ಅಂಬರೀಷ್ ಮುಖ್ಯ ಕಾರಣಕರ್ತ ಇವರೆಲ್ಲನೂ ಹೇಳಲ್ಲ ನಾನು ನಾನು ಹೇಳ್ಬೇಕಂತ ಒಂದಷ್ಟು ಜನ ಇವರು ಪಾರ್ಟಿಯಲ್ಲಿದ್ದಾರೆ ಒಂದಷ್ಟು ಜನ ಇವರು ಪಾರ್ಟಿಯಲ್ಲಿ ಇಲ್ಲ ಸುಮಾರು ಜನ ಮೊನ್ನೆ ಏನು ಗೂಂಡಾಗ್ರಿ ಮಾಡಿದ್ರು ಅವರೆಲ್ಲ ಯಾರೂ ಪಾರ್ಟಿಯಲ್ಲೇ ಇಲ್ಲ ಸುಮಾರು ಜನ ಶೇಕಡ ತೊಂಬತ್ತು ಜನ ಪಾರ್ಟಿಯಲ್ಲೇ ಇಲ್ಲ ಅವ್ರು ನಾನು ಪಾರ್ಟಿಯಿಂದ ಶಿಸ್ತು ಕ್ರಮ ತಗೊಳೋದಿಲ್ಲ ನಾನು ಅದನ್ನು ಪೊಲೀಸ್ ಏನು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಏನು ನೋಡ್ಕೊಳ್ತಾರೆ ಈ ರಾಜ್ಯ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವರು ಅವರು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊತಾರೆ ಮೋಸ್ಟ್ಲಿ ಸುಮೋಟೋ ಕೇಸ್ ದಾಖಲೆ ಮಾಡಿಕೊಂಡು ಇದು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ ಮಂತ್ರಿಗಳಿಗೂ ಸಹ ಈ ವಿಚಾರ ಹೋಗಿದೆ ಅದ್ರ ಅದು ಅವರು ಕಾನೂನು ಕ್ರಮಗಳು ತಗೊತಾರೆ ಆದರೆ ನಾನು ಪಕ್ಷದ ಅಧ್ಯಕ್ಷನಾಗಿದ್ದುಕೊಂಡು ಇಂಥ ಕೆಲಸಗಳು ಆಗಬಾರ್ದು ಮುಂದಿನ ದಿನಗಳಲ್ಲಿ ಈ ಜಿಲ್ಲಾಧ್ಯಕ್ಷರನ್ನ ಜಿಲ್ಲಾ ಅಧ್ಯಕ್ಷನ ಇವರು ಹಲ್ಲೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ನನ್ನ ಒಂದು ಮಾತು ಹೇಳಿದ್ದಾರೆ ನಮ್ಮ ಕೆ ಎಚ್ ಪುನೇಪ್ಪ ಸಾಹೇ ಅವರು ಅಂತಂದ್ರೆ ಜಿಲ್ಲೆಯ ತಾಯಿ ಸಮಾನ ತಂದೆ ಸಮಾನ ಮಟ್ಟಕ್ಕೆ ಅಷ್ಟೊಂದು ದೊಡ್ಡ ಬಿರುದಾಂಕಿತರಾಗಿ ನಾನೇನು ನನಗೇನು ಅಂತ ಆತರ ಬಿರುದ್ಧಗಳೇನು ಬೇಡ ಆದರೆ ನೀವು ನನ್ನ ಸಹ ಕಾರ್ಯಕರ್ತರಾಗಿ ನಾವು ಪಕ್ಷ ಪಕ್ಷವನ್ನು ಒಟ್ಟಾಗಿ ಕಟ್ಕೊಂಡೋಗೋಣ ಪಕ್ಷನ ಮುನ್ನಡೆಸ್ಕೊಂಡು